ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಬೆಂಗಳೂರಲ್ಲಿ ವಾತಾವರಣ ತುಂಬ ಚಳಿ ಚಳಿಯಾಗಿತ್ತಲ್ವ, ಅದಕ್ಕೋಸ್ಕರ ನನಗೇನಾದ್ರು ಬಿಸಿ ಬಿಸಿಯಾಗಿ ಮಾಡೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ಇವತ್ತು ಬಾಳೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ, ಶಾಲು ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ನಾನು ಅದ್ರ ಜೊತೆಗೆ ಪಾಲಕ್ ಕಿಚಡಿ ಮಾಡಿದೆ. ರೊಟ್ಟಿ ಚಪಾತಿ ಏನು ಮಾಡೋದು ಬೇಡ ಇವತ್ತು ಅಂತ ಅಂದ್ಕೊಂಡು ನಾನು ಪಾಲಕ್ ಕಿಚಡಿ ಜೊತೆಗೆ ಬಾಳೆಕಾಯಿ ತವಾ ಫ್ರೈ ಕೂಡ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ನಿಮಗೆ ನಾನು ಹೇಳ್ತೀನಿ. ಬನ್ನಿ, ಇವಾಗ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ನಾನಿವತ್ತು ಒಂದೇ ಒಂದು ಬಾಳೆಕಾಯಿನ ಉಪಯೋಗಿಸ್ಕೊಂಡು ಎರಡು ರೀತಿಯಾದಂಥ ಈಸಿ ರೆಸಿಪಿಯನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಬಾಳೆಕಾಯಿನ ಸಿಪ್ಪೆ ತೆಕ್ಕೊಂಡು ಈ ಥರ ಸ್ಲೈಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಉದ್ದುದ್ದದಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ತೆಳುಗು ಮಾಡ್ಕೊಂಡಿಲ್ಲ, ದಪ್ಪದಾಗೂ ಮಾಡ್ಕೊಂಡಿಲ್ಲ, ಈ ಥರ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಈ ಸಿಪ್ಪೆಯಿಂದ ಕೂಡ ಚಟ್ನಿಯನ್ನು ಮಾಡ್ತೀನಿ, ಬಾಳೆಕಾಯಿ ಸಿಪ್ಪೆಯಿಂದ. ಅದನ್ನು ಕೂಡ ನೀವು ನೋಡಬಹುದು. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ವಿಡಿಯೋವನ್ನು ನೋಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಾನು ಮೊದಲಿಗೆ ಒಂದು ಬೌಲ್ನಲ್ಲಿ ಎರಡು ಚಮಚದಷ್ಟು ಕಡಲೆ ಹಿಟ್ಟು, ಎರಡು ಚಮಚದಷ್ಟು ಕಾರ್ನ್ ಫ್ಲೋರು, ಹಾಗೆ ಒಂದು ದೊಡ್ಡ ಚಮಚದಷ್ಟು ಕೆಂಪು ಮೆಣಸಿನ ಪುಡಿ, ಅರಿಶಿಣ, ಉಪ್ಪು, ಹಾಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ. ಹಾಗೆ ನಾನು ಇಂಗು, ಜೀರಿಗೆ, ಧನಿಯಾ ಮತ್ತು ಅಜ್ವೈನ್ ಅಂದರೆ ಓಂಕಾಳ ಇರುತ್ತಲ್ವ, ಅದನ್ನು ಪೌಡರ್ ಮಾಡಿ ಇಟ್ಕೋತೀನಿ. ಅದನ್ನು ಕೂಡ ಒಂದೂವರೆ ಚಮಚ ಹಾಕಿದ್ದೀನಿ. ಇವನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಇವಾಗ ಹಾಕಿರೋದು ಬ್ಲ್ಯಾಕ್ ಸಾಲ್ಟು. ಇವನ್ನೆಲ್ಲವನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಲಿಂಬು ರಸವನ್ನು ಕೂಡ ಹಾಕ್ತೀನಿ. ಲಿಂಬು ರಸ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟೊಂದು ಕಡಿಮೆ ಸಾಮಗ್ರಿಗಳನ್ನು ಹಾಕಿದ್ದೀನಿ ಅಂತ ನೀವೇನೇ ನೋಡ್ಬೋದು. ತುಂಬ ಜಾಸ್ತಿ ಏನನ್ನು ನಾನು ಹಾಕಿಲ್ಲ. ಇವನ್ನೆಲ್ಲವನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಬೇಕಿದ್ದರೆ ನೀವು ಸ್ವಲ್ಪ ಚಿರೋಟಿ ರವೆಯನ್ನು ಕೂಡ ಮಿಕ್ಸ್ ಮಾಡ್ಬೋದು, ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ನಾನಿವತ್ತು ಚಿರೋಟಿ ರವೆ ಹಾಕದೇನೆ ಮಾಡಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನಾವು ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ನಾನು ಇದರಲ್ಲಿ ಬಾಳೆಕಾಯಿಯನ್ನು ಅದ್ದಿ ಶಾಲು ಫ್ರೈ ಮಾಡ್ತಾಯಿದ್ದೀನಿ. ನಾವು ಯಾವುದೇ ತರಕಾರಿಯಿಂದ ಕೂಡ ಈ ಥರ ಶಾಲು ಫ್ರೈ ಮಾಡ್ಬೋದು. ಇದು ನೋಡಿ, ನಾವು ಈ ಥರ ಸಿಂಪಲ್ಲಾಗಿ ಏನೋ ಒಂದು ಕಿಚಡಿ ಮಾಡಿರ್ತೀವಿ, ರಸಮ್ ಮಾಡಿರ್ತೀವಿ, ಅದ್ರ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ ಮತ್ತು ಬೇಗನೆ ಕೂಡ ಮಾಡ್ಬೋದು. ಟೀ ಜೊತೆಗೂ ಚೆನ್ನಾಗಿರುತ್ತೆ, ಕಾಫಿ ಜೊತೆಗೆ ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಎಣ್ಣೆನೂ ಕೂಡ ಜಾಸ್ತಿ ಏನು ಹಾಕಿಲ್ಲ, ಹಾಕದೇ ನಾನು ಈ ಥರ ಶಾಲು ಫ್ರೈ ಮಾಡ್ತಾಯಿದ್ದೀನಿ. ಅದರಲ್ಲೂ ಕೂಡ ಮಳೆ ಇದೆ, ಚಳಿ ಚಳಿಯಾಗಿದೆ ಅನ್ನೋ ವಾತಾವರಣದಲ್ಲೆಲ್ಲ ಈ ಥರ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ಮಾಡಿ ಮೇಲ್ಗಡೆ ಜಾಸ್ತಿ ಏನು ಎಣ್ಣೆ ಹಾಕಿಲ್ಲ, ಒಂದೊಂದೇ ಡ್ರಾಪ್ ಎಣ್ಣೆಯನ್ನು ಹಾಕಿ ನಾನು ಎರಡು ಸೈಡನ್ನು ಬೇಯಿಸ್ತಾ ಇದ್ದೀನಿ ಅಷ್ಟೇ.
ನಿಮಗೆ ನನ್ನ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಿಮಗೆ ಮಲೆನಾಡಿನ ಅಡುಗೆಗಳು ಬೇಕು ಅಂತ ಆದರೆ ನನಗೆ ಖಂಡಿತ ಕಮೆಂಟಲ್ಲಿ ಹೇಳಿ. ಕೆಲವೊಬ್ಬರೆಲ್ಲ ಕೆಲವೊಂದು ಕಮೆಂಟಲ್ಲಿ ಹೇಳಿದ್ದೀರಾ ನನಗೆ, ನಾನು ಅವೆಲ್ಲವನ್ನು ಮಾಡಿ ಹಾಕ್ತೀನಿ ಒಂದೊಂದಾಗಿ ರೆಸಿಪಿಯನ್ನು. ನಾನು ಇದ್ರ ಜೊತೆಗೆ ಸ್ವೀಟ್ ಚಟ್ನಿಯನ್ನು ಮಾಡಿದ್ದೀನಿ ಇವತ್ತು. ನಾನು ಇವತ್ತು ಖಾರ ಚಟ್ನಿಯನ್ನು ಮಾಡಿಲ್ಲ, ಗ್ರೀನ್ ಚಟ್ನಿಯನ್ನು, ಸ್ವೀಟ್ ಚಟ್ನಿಯನ್ನು ಮಾಡಿದ್ದೀನಿ. ಅದ್ರ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬಾಳೆಕಾಯಿನಲ್ಲಿ ಎಷ್ಟೊಂದೆಲ್ಲ ಆಯಿತು ಅಂತ ನೀವೇನೇ ನೋಡಬಹುದು. ಹಾಗೆ ಈ ಬಾಳೆಕಾಯಿಂದ ಮಾಡುವಂಥ ಚಟ್ನಿ ರೆಸಿಪಿಯನ್ನು ನಾನು ಮುಂದೆ ಹೇಳ್ತೀನಿ. ನಮಗೆ ಬೇಕು ಅಂದರೆ ಹಸಿಮೆಣಸಿನ ಚಟ್ನಿನೂ ಮಾಡ್ಕೋಬೋದು, ಇಲ್ಲಾಂದರೆ ಕೆಂಪು ಚಟ್ನಿಯನ್ನು ಕೂಡ ಮಾಡ್ಕೋಬೋದು. ಎರಡೂ ಚಟ್ನಿನೂ ಕೂಡ ತುಂಬ ಚೆನ್ನಾಗಾಗತ್ತೆ. ಎರಡು ಥರದ ಚಟ್ನಿನೂ ನಾನು ಟ್ರೈ ಮಾಡಿದ್ದೀನಿ. ಅದೇ ಅದರಲ್ಲಿ ಮತ್ತು ತುಂಬ ನಾರಿನಂಶ ಜಾಸ್ತಿ ಇರುತ್ತಲ್ವ ಬಾಳೆಕಾಯಿ ಸಿಪ್ಪೆನಲ್ಲಿ, ಅದಕ್ಕೋಸ್ಕರ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಬಾಳೆಕಾಯಿ ಸಿಪ್ಪೆನೂ ಕೂಡ. ಅದರಿಂದ ನಾನು ಈಗಾಗಲೇ ನಾನು ಮಾಡಿರುವಂಥ ಚಿಪ್ಸ್ ರೆಸಿಪಿಯನ್ನು ಕೂಡ ಹಾಕಿದ್ದೀನಿ, ಬಾಳೆಕಾಯಿ ಸಿಪ್ಪೆಯಿಂದ ಮಾಡುವಂತಹದ್ದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ಬಾಳೆಕಾಯನ್ನು ಸಿಪ್ಪೆಯನ್ನು ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಬಾಳೆಕಾಯಿ ಸಿಪ್ಪೆಯನ್ನು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕಬೇಕಾಗತ್ತೆ ಆ ಸಿಪ್ಪೆಗೆ. ಇಲ್ಲಾಂದರೆ ಸಿಪ್ಪೆಯಲ್ಲಿ ಎಣ್ಣೆ ಎಣ್ಣೆ ಹಾಕದೇ ಇದ್ದರೆ ನಾವು ತುಂಬ ಮೇಣದ ಅಂಶ ಇರೋದರಿಂದ ಪಾತ್ರೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ನಂತರ ಇದಕ್ಕೇ ಸ್ವಲ್ಪ ಹುಣಸೆ ಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಬೇಕು. ಅವೆರಡನ್ನು ಹಾಕಿ ನಾನು ಬೇಯಿಸ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಹುಣಸೆ ಹಣ್ಣು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ನಮಗೆ ನಂತರ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ಇಲ್ಲಾಂದರೆ ಆಮೇಲೆ ಹಾಕಿದ್ರೂ ತೊಂದರೆ ಇಲ್ಲ. ಇಲ್ಲಾಂದರೆ ನೀವು ಹುಳಿಗೆ ಬೇಕು ಅಂದರೆ ಆಮ್ಚೂರು ಪೌಡರ್ ಹಾಕ್ಬೋದು, ಲಿಂಬು ರಸ ಏನಾದರೂ ಹಾಕ್ಬೋದು. ನಾನಿವಾಗ ಮಿಕ್ಸಿ ಜಾರ್ನಲ್ಲಿ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸನ್ನು ಹಾಕಿದ್ದೀನಿ. ನೀವೇನಾದರೂ ಹಸಿ ಮೆಣಸು ಹಾಕ್ತೀರಿ ಅಂತಂದರೆ ಫ್ರೈ ಮಾಡಿ ಹಾಕ್ಬೋದು. ನಂತರ ನಾನಿಲ್ಲಿ ಬೇಯಿಸಿದಂತಹ ಬಾಳೆಕಾಯಿ ಸಿಪ್ಪೆಯ ಮಿಶ್ರಣವನ್ನು ಕೂಡ ಹಾಕಿ ನಾನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡಬೇಕು ಅಂತಿಲ್ಲ, ಬಾಳೆಕಾಯಿ ಬೇಯಿಸಿರುವಂಥ ನೀರಿನಲ್ಲೇ ನಾನು ಈ ಚಟ್ನಿಯನ್ನು ರುಬ್ಬಿದ್ದೀನಿ. ನಂತರ ಒಂದು ಇಂಗು ಮತ್ತು ಸಾಸಿವೆ, ಕರಿಬೇವು ಹಾಕಿ ಒಂದು ಒಗ್ಗರಣೆ ಮಾಡಿಬಿಟ್ರೆ ಬಾಳೆಕಾಯಿ ಸಿಪ್ಪೆಯ ಚಟ್ನಿ ರೆಡಿ ಆಯಿತು. ಇದು ದೋಸೆ, ಚಪಾತಿ ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ನೋಡಿ, ಇವತ್ತಿನ ಎರಡೂ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್.